ಇಲ್ಲ, ಐ ನಂಗೆ ಗೊತ್ತಿರೋ ಪ್ರಕಾರ ಇವಾಗ ನಾವು ಸ್ಟಾರ್ಟ್ ಮಾಡೋದು ಇವಾಗ ತನಕ ನಮ್ಗೆ ಯಾವುದು ನೆಗೆಟಿವ್ ಆಗಿ ಹೋಗಿಲ್ಲ. ಅಂದರೆ ಯಾವುದು ಒಂದು ಬ್ಲಾಕ್ ಇರಲಿಲ್ಲ, ಯಾವುದೋ ಒಂದು ಇಲ್ಲ, ಎಲ್ಲ ಯಾವ ಕಡೆಗೆ ಹೋಗಬೇಕೋ ಆ ಕಡೆಗೆ ಹೋಗ್ತಾ ಇದೆ. ಸೊ ಎಲ್ಲ ಒಂದು ಒಂದು ಒಳ್ಳೆ ಇದರಿಂದ ಹೋಗ್ತಾ ಇದೆ. ಖಂಡಿತ ಇದು ನಮ್ಮ ಥಿಯೇಟ್ರಲ್ಲಿ ರಿಲೀಸ್ ಆಗ ಡೇಟ್ ಇದೆ ಅಂತಲೇ ನಾವು ರಿಲೀಸ್ ಆಗ್ತೀವಿ. ಸೊ ಸೊ ಖಂಡಿತ ಅದು ಎಲ್ಲ ಕಡೆ ರಿಲೀಸ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ.
Twenty three.
So it will release.
Kannada ಜನ ಜನತೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಅವ್ರ love and blessings, what else we need from the audience? ಖಂಡಿತ ಅವ್ರ ಲವ್ ಬೇಕು, ಅವರು ರೆಸ್ಪಾನ್ಸ್ ಆ್ಯಂಡ್ ಅವರು ಬ್ಲೆಸ್ಸಿಂಗ್ಸ್. ಆ್ಯಂಡ್ because ಅವರು ಎಲ್ಲ ಆಡಿಯನ್ಸ್ಗೆ ಇಷ್ಟ ಆಗಿರೋ ಥರ ನಾವು ಎಲ್ಲರೂ ಪ್ರಯತ್ನ ಮಾಡ್ತೀವಾಗ ಒಂದೊಂದು ಮೂವಿನೂ ಒಂದೊಂದು ಕ್ಯಾರೆಕ್ಟರ್ ನಾವು ಮಾಡುವಾಗ ಅವ್ರಿಗೆ ಇಷ್ಟ ಇರೋ ಥರನೇ ನಾವು ಮಾಡ್ತೀವಿ. ಸೊ ಖಂಡಿತ ಈ ಮೂವಿ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ I think ನಾವು ನಾನು ಹೇಳ್ದಂಗೆ ಇಂಡಿಯನ್ ಸಿನಿಮಾಗೆ ಇದೊಂದು ಖಂಡಿತ ಒಂದು proud cinema. Even if it is Tamil, Kannada, Telugu, whatever, ಇದು ಏನಕ್ಕೆ ಪ್ಯಾನ್ ಇಂಡಿಯಾ ಆಗಬೇಕಂತ ಇತ್ತಂದರೆ ನಮ್ಮ ಇಂಡಿಯಾಗೆ, ನಮ್ಮ ಇಂಡಿಯನ್ಸ್ಗೆ ಎಲ್ಲರಿಗೂ we wanted some a power, like a super power, super hero movie. ಯಾಕಂದರೆ ನಾವು ನಾವು ನಮಗೂ ಆಗುತ್ತೆ, ನಮಗೂ ಬೇರೆ ಕಡೆನೂ ಮಾಡ್ತಾ ಇದ್ದಾರೆ, ನಾವು ಮಾಡ್ಬೋದು ಅಂತ ನಮಗೆ ಪೊಟೆನ್ಷಿಯಲ್ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇದು ಥಿಯೇಟ್ರಲ್ಲಿ ನೋಡಿದ್ರೇ ಎಫೆಕ್ಟ್ ಎಫೆಕ್ಟ್ ಇರುತ್ತೆ. ಯಾಕಂದರೆ ಎಷ್ಟು ಇದು ಇದೆ, ನೀವು ಟ್ರೈಲರ್ ನೋಡುವಾಗ ವಿಶ್ವಲಿ ಎಷ್ಟು ವಿಶ್ವಲ್ ಟ್ರೀಟ್ ಇರುತ್ತೆ ಅದು.
ವಿಷುವಲಿ ಸಖತ್ತಾಗಿ ಟ್ರೀಟ್
ನಿಮ್ಮಿಂದ ಜಸ್ಟ್ ಬ್ಲೆಸ್ಸಿಂಗ್ಸೇ ಬೇಕು.
ಫೈನಲಿ ನಿಮಗೆ ತುಂಬ.